ನಮಸ್ಕಾರ, ಎಂದಿನಂತೆ ಡಿಜಿಟಲ್ ಕುಟುಂಬಕ್ಕೆ ಸ್ವಾಗತ. ನೀವು ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ವರ್ಷಗಳಿಂದ, ಬಹಳ ದಿನಗಳಿಂದ ಒಂದು ವಿಷಯ ಸಾಕಷ್ಟು ಸುದ್ದಿ ಮಾಡ್ತಿರೋದನ್ನ ಪದೇ ಪದೇ ನೀವು ಕೇಳಿರ್ತೀರ. ಅದು ಯಾವ ವಿಚಾರ, ಯಾವುದ್ರ ಬಗ್ಗೆ ಹೇಳಕೊಟ್ಟಿದ್ದೀನಿ ಅಂದರೆ ರಶ್ಮಿಕಾ ಮಂದಣ್ಣ ಹಾಗೂ ವಿಜಯ್ ದೇವರಕೊಂಡ ಬಗ್ಗೆ. ಹೌದು, ರಶ್ಮಿಕಾ ನಮ್ಮ ಕನ್ನಡದ ಬೆಡಗಿ. ಇನ್ನು ವಿಜಯ್ ದೇವರಕೊಂಡ ಅವರು ಅವರದೇ ಆದಂತಹ ಒಂದು ಸಿನಿಮಾ ಮೂಲಕ ಹೆಸರನ್ನ ಮಾಡಿದಂಥವರು, ಒಂದಷ್ಟು ಅಭಿಮಾನಿ ಬಳಗವನ್ನು ಬೆಳೆಸಿದಂಥವರು. ಇನ್ನು ರಶ್ಮಿಕಾ ಮಂದಣ್ಣ ನಮ್ಮ ಕನ್ನಡದ ಸನದ ಕಿರಿಕ್ ಪಾರ್ಟಿ ಸಿನಿಮಾ ಮುಖಾಂತರ ಕನ್ನಡ ಇಂಡಸ್ಟ್ರಿಯಿಂದ ಈಗ ನ್ಯಾಷನಲ್ ಕ್ರಶ್ ಆಗಿ ಬೆಳೆದಂತಹ ನಟಿ. ಹೀಗೆ ಕನ್ನಡದ ಸಿನಿಮಾಗಳನ್ನು ಮಾಡಿ, ಹಾಗೆ ಒಂದಷ್ಟು ಸ್ಟಾರ್ ನಟರ ಜೊತೆ ಆ್ಯಕ್ಟಿಂಗ್ ಮಾಡಿ, ನಂತರ ಬಾಲಿವುಡ್, ಟಾಲಿವುಡ್ ಹೀಗೆ ಒಂದಷ್ಟು ಸಿನಿಮಾ ರಂಗಗಳಲ್ಲಿ ಕೆಲಸ ಮಾಡಿ, ಇದೀಗ ಒಂದಷ್ಟು ವಿಚಾರದಲ್ಲಿ ಕಾಂಟ್ರವರ್ಸಿಗಳಲ್ಲಿ ಕೂಡ ಅವರು ತುತ್ತಾಗಿದ್ದು ಹೌದು, ಟ್ರೋಲ್ಗಳಾಗಿದ್ದು ಹೌದು. ಇದೆಲ್ಲವುದನ್ನ ಬದಿಗಿಟ್ಟು ಮುಂದೆ ನೋಡೋದಾದರೆ ವಿಜಯ್ ದೇವರಕೊಂಡ ಅವರ ಜೊತೆ ಒಂದಷ್ಟು ಫೋಟೋಗಳು, ಅವರ ಮನೆಯ ಕಾರ್ಯಕ್ರಮಗಳು, ಹೀಗೆ ಅವ್ರ ಜೊತೆ ಒಡನಾಟ, ಒಂದಷ್ಟು ಅವರ ಇವರ ಒಂದು ಮಧ್ಯೆ ಏನೋ ಇದೆ ಅನ್ನೋ ಒಂದು ಗಾಸಿಪ್ಗಳು, ಹಾಗೆ ಕಾಂಟ್ರವರ್ಸಿಗಳು, ಇದೆಲ್ಲವುದರ ಬಗ್ಗೆ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿದೆ. ಯಾಕಪ್ಪ ನಾನು ಈ ವಿಚಾರವನ್ನು ಹೇಳ್ತಿದ್ದೀನಿ ಅಂದರೆ, ಈಗಾಗಲೇ ನಿಮ್ಗೆ ಗೊತ್ತಿರುವಂಥದ್ದೇ, 2 ದಿನದಲ್ಲಿ ರಶ್ಮಿಕಾ ಮಂದಣ್ಣ ಹಾಗೂ ಮತ್ತು ವಿಜಯ್ ದೇವರಕೊಂಡ ಅವರ ಮದುವೆ ನಡೆಯುತ್ತೆ ಅನ್ನೋ ಗಾಸಿಪ್ ಸಿಕ್ಕಾಪಟ್ಟೆ ಓಡಾಡ್ತಾ ಇದೆ. ಆದರೆ ಈ ಎಲ್ಲ ಗಾಸಿಪ್ಗಳಿಗೂ ರಶ್ಮಿಕಾ ಆಗಿರಲಿ ವಿಜಯ್ ದೇವರಕೊಂಡ ಆಗಿರಲಿ ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. ಇವರು ಸ್ಟಾರ್ ನಟರು ಹೌದು, ಅವರು ಕೂಡ ಸ್ಟಾರ್ ನಟಿ ಕೂಡ ಹೌದು. ಆದರೆ ಎಲ್ಲೋ ಒಂದು ಕಡೆ ಅಭಿಮಾನಿಗಳಿಗಾಗಿರ್ಬೋದು, ಹಿತೈಷಿಗಳಿಗಾಗಿರ್ಬೋದು ಒಂದೊಂದು ಸ್ಪಷ್ಟನೆ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅನ್ನೋದು ಅಭಿಮಾನಿಗಳ ಒಂದು ಒಪಿನಿಯನ್ ಅಂತ ಹೇಳ್ಬೋದು. ಯಾಕೆಂದರೆ ಇಬ್ಬರೂ ಕೂಡ ಎಲ್ಲೂ ಏನೇ ಗಾಸಿಪ್ ಆಗಿರಲಿ, ಇವರಿಬ್ಬರಿಗೆ ಏನೇ ಟಾಕ್ ನಡೀಲಿ, ಇವತ್ತು ಮದುವೆ ಆಗ್ತಾರೆ, ನಿಶ್ಚಿತಾರ್ಥ ಮಾಡಿಕೊಂಡ್ರು, ಅವ್ರ ಫೋಟೋ ಶೂಟ್ಗಳು ಎಲ್ಲಿ ಹೋದ್ರು, ಮಾಲ್ಡೀವ್ಸ್ನಲ್ಲೂ ಅವರು ಒಂದಷ್ಟು ಜೊತೆಗಿರುವ ಫೋಟೋಸ್ಗಳು ಅಪ್ಲೋಡ್ ಮಾಡುವಾಗ ಎಲ್ಲದರ ಬಗ್ಗೆ ಕೂಡ ಎಷ್ಟು ಕಮೆಂಟ್, ಎಷ್ಟು ನೆಗೆಟಿವ್, ಹಾಗೆ ಎಷ್ಟು ಪಾಸಿಟಿವ್ ಯಾವುದೇ ಬಂದರೂ ಕೂಡ ಈ ಇಬ್ಬರು ನಟರು ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಯಾವುದಕ್ಕೂ ನಾವು ಜಗ್ಗಲ್ಲ ಬಗ್ಗಲ್ಲ ಅನ್ನೋ ರೀತಿಯಲ್ಲೇ ಇದ್ದಾರೆ. ಇವತ್ತಿನವರೆಗೂ ಯಾವ ಗಾಸಿಪ್ಗೂ ಕೂಡ ಅವರು ತಲೆ ಕೊಟ್ಟಿಲ್ಲ, ಕಿವಿ ಕೊಟ್ಟಿಲ್ಲ, ಹಾಗೆ ಅದ್ರ ಬಗ್ಗೆ ಕಮೆಂಟ್ ಕೂಡ ಮಾಡೋಕ್ಕೋಗಿಲ್ಲ. ಆದರೆ ಒಂದು ಕಡೆ ಅಭಿಮಾನಿಗಳು, ಇವರನ್ನ ಮೆಚ್ಚುವಂಥ ಅಭಿಮಾನಿಗಳೇನಿದ್ದಾರೆ, ಅವರು ಎಲ್ಲೋ ಒಂದು ಕಡೆ ಅವರ ಕೋರಿಕೆ ಇರಬಹುದು, ಎಲ್ಲೋ ಒಂದು ಕಡೆ ರಶ್ಮಿಕಾ ಆಗಲಿ ವಿಜಯ್ ದೇವರಕೊಂಡ ಆಗಲಿ ಒಂದು ಸ್ಪಷ್ಟನೆ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಆದರೆ ಇವರು ಆ ಯಾವುದೇ ಒಂದು ವಿಷಯಗಳಿಗೆ ತಲೆ ಕೆಡಿಸ್ಕೊಳ್ಳದೆ ತಮ್ಮದೇ ಏನು ಸ್ವಂತ ಸ್ವಯಂ ಇಚ್ಛೆಯಂತೆ ಬದುಕ್ತಾ ಇದ್ದಾರೆ. ಎಲ್ಲೂ ಕೂಡ ಈ ಗಾಸಿಪ್ಗಳಿಗೆ ಫುಲ್ ಸ್ಟಾಪ್ ಕೊಟ್ಟಿಲ್ಲ. ನೀವು ಮಾತಾಡ್ತಾ ಇರಿ, ನಾವು ಇರೋದೇ ಹೀಗೆ ಅನ್ನೋ ರೀತಿಯಲ್ಲಿ ಬದುಕ್ತಿರುವಂಥದ್ದು ರಶ್ಮಿಕಾ ಮಂದಣ್ಣ ಹಾಗೂ ವಿಜಯ್ ದೇವರಕೊಂಡ. ಸದ್ಯ ಒಂದು ದುಬಾರಿ ಸೆಟ್ ಏನಿದೆ, ಒಂದು ಐಷಾರಾಮಿ ಸೆಟ್ ಕೂಡ ನಡೀತಾ ಇದೆ. ಉದಯಪುರ ಇನ್ನು ಜೈಪುರದಲ್ಲಿರುವಂಥ ಒಂದು ಪ್ಯಾಲೇಸ್ನಲ್ಲಿ ಸಿಕ್ಕಾಪಟ್ಟೆ ದೊಡ್ಡ ಸೆಟ್ ಹಾಕಿದ್ದಾರೆ. ಎಲ್ಲ ಅಲ್ಲಿ ಹೋದಂಥ ವ್ಲಾಗರ್ಸ್ಗಳು, ಅಲ್ಲಿ ಹೋಗಿದ್ದ ವಿಡಿಯೋ ಮಾಡಿರುವಂಥವ್ರು ಹೇಳ್ತಿರೋದು ಇದು ರಶ್ಮಿಕಾ ಮಂದಣ್ಣ ಹಾಗೂ ವಿಜಯ್ ದೇವರಕೊಂಡ ಅವರ ಮದುವೆಯ ಸೆಟ್ ಆಗಿರಬಹುದು. ಐಷಾರಾಮಿ ಒಂದು ಸ್ಯಾಮಿಯಾನ ಎಲ್ಲವುದನ್ನ ನೋಡ್ತಾ ಇದ್ರೆ ಇವರಿಬ್ಬರ ಮದುವೆಯ ಒಂದು ವಿಚಾರ ಇರ್ಬೋದು ಅಂತ ಹೇಳ್ತಿದ್ದಾರೆ. ಆದರೆ ಅದನ್ನ ಬದಿಗಿಟ್ಟು ಇನ್ನೊಂದು ಕಡೆ ಇನ್ನೊಂದು ಒಪಿನಿಯನ್ ಹೊರ ಬರ್ತಾ ಇದೆ. ಇದು ಒಂದು ಆ್ಯಡ್ ಶೂಟ್ ಆಗಿರಬಹುದು, ಯಾವುದಾದ್ರೂ ಮದುವೆ ಆ ಥರ ಜ್ಯುವೆಲರಿ ಅಥವಾ ಆ್ಯಡ್ ಶೂಟ್ ಏನೋ ಒಂದು ಕಾನ್ಸೆಪ್ಟ್ನ ಇಟ್ಟುಕೊಂಡು ಇದನ್ನು ಮಾಡ್ತಿರಬಹುದು. ಇದು ಮದುವೆ ಅಥವಾ ಇನ್ನಿತರ ಒಂದು ಸಂಬಂಧ ಹೊರತುಪಡಿಸಿ ಇದು ಇರಬಹುದು ಅಂತ ಒಂದಷ್ಟು ಜನ ಒಪಿನಿಯನ್ ವ್ಯಕ್ತಪಡಿಸಿದ್ದಾರೆ. ಸದ್ಯ ಏನು ನಿಜ ಏನು ಸುಳ್ಳು, ಇವರು ಮಾಡ್ತಿರೋದು ಆ್ಯಡ್ ಶೂಟ ಅಥವಾ ನಿಜ ಜೀವನದಲ್ಲೂ ಇವರು ಮದುವೆ ಆಗ್ತಾರಾ ಅನ್ನೋದು ಅವರೇ ಅವರ ಬಾಯಿಂದನೇ ಈ ಸ್ಪಷ್ಟನೆಯನ್ನು ಕೊಡಬೇಕಾಗಿದೆ. ಸೊ ನೋಡೋಣ ಇನ್ನೇನಾಗುತ್ತೆ, ನಿಜವಾಗ್ಲೂ ಅವ್ರ ಮದುವೆಯ ಅಥವಾ ಇದು ಅದೊಂದು ಆ್ಯಡ್ ಶೂಟ ಅನ್ನೋದನ್ನ ಕಾದು ನೋಡೋಣ.